ನಮಸ್ಕಾರ, ನನ್ನ ಹೆಸರು ಹನುಮಂತಪ್ಪ ಅಂತ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು, ಬಾದ್ರಘಟ್ಟ ಗ್ರಾಮದವ್ರು ನಾವು. ನಮ್ಮದು ಜೋಳ ಈ 15 ದಿವಸದ ಟೈಮ್ನಲ್ಲಿ ಹುಳ ಬಿದ್ದುಬಿಡ್ತು. ಹುಳ ಬಿದ್ದು, ಸೈನಿಕ ಹುಳ ಬಿದ್ದು ಪೂರ್ತಿ ಎಲೆ ಎಲ್ಲ ತಿಂದು ಕಡ್ಡಿ ಅಷ್ಟೇ ಉಳಿಸಿತ್ತು. ಹುಳ ತಿಂದುಬಿಟ್ಟು ಹೊಲ ಎಲ್ಲ ಫುಲ್ ಎಲ್ಲ ಗರಿ ಎಲ್ಲ ಇದಾಗಿಬಿಡುತ್ತು. ಆವಾಗ ನಾನು ಒಂದು ಬೇರೆ ಔಷಧಿ ತಂದು ಸ್ಪ್ರೇ ಮಾಡಿದೆ. ಅದು ಯಾವುದೇ ಕೆಲಸನೂ ಮಾಡಲಿಲ್ಲ. ಅದು 2 ದಿವಸ ಆದ್ರೂ ಅದು ಹುಳ ಏನೂ ಸಾಯಲಿಲ್ಲ, ಬೆಳೆನೂ ಏನೂ ಇದಾಗಲಿಲ್ಲ. ಆಮೇಲೆ ಕಡೆಗೆ ನನಗೆ ಬೇರೆಯವರು ಸಜೆಷನ್ ಕೊಟ್ಟರು, ಈ ಥರ ಡೆಲಿಗೇಟ್ ಸ್ಪ್ರೇ ಮಾಡು, ಭಾಳ ಚೆನ್ನಾಗಿ ಬರುತ್ತೆ ಅಂತ ಹೇಳಿದರು. ಆವಾಗ ನಾನು 20 ದಿವಸದಲ್ಲಿ ಅದನ್ನ ಸ್ಪ್ರೇ ಮಾಡಿದೆ. ಆ ತಕ್ಷಣವೇ ಚೆನ್ನಾಗಿ ಬಂತು, ಹುಳ ಎಲ್ಲ ಸತ್ತೋಯ್ತು. ಆಮೇಲೆ ಕಡೆಗೆ ಭಾಳ ಚೆನ್ನಾಗಾಯಿತು. ಅಲ್ಲಿಗೆ 30 ದಿವಸ ಆಯಿತು. ಅಲ್ಲಿಗೆ ಒಂದು ಲೆಕ್ಕಾಚಾರಕ್ಕೆ ಚೆನ್ನಾಗಿ ಸೂಪರ್ ಬಂತು. ಆಮೇಲೆ ಕಡೆ ಇನ್ನೊಂದೆಷ್ಟು ಸ್ಪ್ರೇ ಮಾಡಿದೆ. ಆಮೇಲೆ ಕಡೆಗೆ ಇನ್ನೂ ಭಾಳ ಗ್ರೀನ್ನೆಸ್ಸಾಗೆ ದಷ್ಟಪುಷ್ಟವಾಗಿ ಜೋಳ ಬಂತು, ಭಾಳ ಚೆನ್ನಾಗಾಯಿತು. ಏನು ಭಾಳ ಚೆನ್ನಾಗಿ ಬಂತು ಜೋಳ. ಆಮೇಲೆ ಕಡೆ ಭಾಳ ನನಗೆ ಖುಷಿ ಅನ್ನಿಸ್ತು. ಈ ಬೇರೆ ಔಷಧಿ ಹೊಡೆದಿಂದ ನನಗೆ ಯಾಕದು ಇಷ್ಟನೇ ಬರಲಿಲ್ಲ, ಇದು ಭಾಳ ಚೆನ್ನಾಗಿ ಡೆಲಿಗೇಟ್ ಸೂಪರ್ ಬಂದೈತೆ. ಆಮೇಲೆ ಕಡೆಗೆ ಇದು ನಾನು ಸೂಲಂಗಿ ಬಂತು ನಮ್ದು, ಈಗ ಜೋಳ ಸೂಲಂಗಿ ಬಂದೈತಿ, ಈಗೆಲ್ಲ ಕಡಿಸಿದ್ದೀನಿ. ಆ ಜೋಳ ಈಗ ನೋಡಿದರೆ ನನಗೆ ಖುಷಿ ಆಗುತ್ತೆ. ಡೆಲಿಗೇಟ್ ಹೊಡೆದದ್ದು ಭಾಳ ನನಗೆ ಖುಷಿ ಅನ್ನಿಸ್ತು. 1 ಎಕರೆಗೆ 100 ml ಹೊಡಿಬೇಕು, 10 ಕ್ಯಾನು ಬರುತ್ತೆ ಅದು. 100 ml ಅದನ್ನ ಸ್ಪ್ರೇ ಮಾಡಿದರೆ ಸೂಪರ್ ರಿಸಲ್ಟ್ ಬರ್ತದೆ ನೋಡಿರಿ. ಬೇರೆ ಔಷಧಿ ಹೊಡೆಯೋದ್ರಿಂದ ರೈತರು ಟೈಮ್ ವೇಸ್ಟ್ ಆಗುತ್ತೆ. ಹುಳ ಬಾಧೆ ಇದ್ದ ನಾವು ಮತ್ತೆ ಇನ್ನಷ್ಟು ಹಾಳಾಗಿ ಹೋಗ್ತೀವಿ ರೈತರುಗಳು. ನಾವು ಡೆಲಿಗೇಟ್ ಔಷಧಿ ಹೊಡೆಯೋದ್ರಿಂದ ಭಾಳ ಚೆನ್ನಾಗಿ ರಿಸಲ್ಟ್ ಬಂದೈತಿ. ಹೊಡೆದು ನೋಡಿದ್ದೀನಿ, ಎಲ್ಲ ಅವರು ಬೆಳೆ ಭಾಳ ಸೂಪರಾಗಿ ಬರ್ತೈತಿ. ಅದನ್ನೇ ಯೂಸ್ ಮಾಡಿರಿ. ಬೇರೆ ಔಷಧಿಗೆ ಹೋದ್ವಿ ಅಂದ್ರೆ ನಮ್ಮ ಬೆಳೆ ನಾವೇ ಹಾಳು ಮಾಡ್ಕೊಂತೀವಿ. ಇದು ಡೆಲಿಗೇಟ್ ಸೂಪರ್ ಐತಿ, ಅದನ್ನೇ ಯೂಸ್ ಮಾಡಿರಿ.